Hi friends, welcome to GanitaKali YouTube channel. ಸ್ನೇಹಿತರೆ, ಇಲ್ಲಿ ನೋಡಿ ಏನಿದೆ question: find the equation of the line joining 1, 2 and 3, 6 using determinants ಅಂತ ಹೇಳಿದ್ದಾನೆ. ಓಕೆ, ಸೊ ಫಸ್ಟ್ ಏನು ಮಾಡೋಣ? Area of triangle formula consider ಮಾಡೋಣ. Okay, so area of triangle, so formula ಬಂದ್ಬಿಟ್ಟು 1 by 2 into determinant of x1 y1 1, x2 y2 1 and x3 y3 1. Okay, so ಇದು ಏರಿಯಾ ಆಫ್ ಟ್ರಯಾಂಗಲ್. ಬಟ್ ಇಲ್ಲಿ ಏನು ಕೇಳಿದಾನೆ? Find the equation of the line ಅಂತ ಕೇಳಿದಾನೆ. So equation of the line ಅಂದ್ರೆ area of triangle must be ಏನಾಗಿರ್ಬೇಕು? Zero ಆಗಿರ್ಬೇಕು. ಓಕೆ, ಸೊ ಇಲ್ಲಿ ಎರಡು ಪಾಯಿಂಟ್ಸ್ ಕೊಟ್ಟಿದ್ದಾನೆ, 1, 2 and 3, 6 ಅಂತೇಳಿ. ಸೊ ಫಾರ್ ಅವರ್ ಕನ್ವೀನಿಯಂಟ್ ಇದನ್ನೇನಂತ ಕನ್ಸಿಡರ್ ಮಾಡೋಣ? X1 y1 ಅನ್ನೋಣ, ಇದನ್ನ x2 y2 ಅಂತ ಕನ್ಸಿಡರ್ ಮಾಡೋಣ. ಓಕೆ, ಸೊ ಈಗ ರಿಪ್ಲೇಸ್ ಮಾಡೋದಾದ್ರೆ ಏನಾಗುತ್ತೆ? 1 by 2 into determinant of 1 2 1 and 3 6 1. So third point ಕೊಟ್ಟಿಲ್ಲ, ಅದನ್ನು ನಾವು ಕನ್ಸಿಡರ್ ಮಾಡೋಣ, ಎಕ್ಸ್ ವೈ ಒನ್ ಅಂತೇಳಿ ಕನ್ಸಿಡರ್ ಮಾಡೋಣ. So this is equal to 0. So ಇಲ್ಲಿ ಒನ್ ಬೈ ಟು ಇದೆ. ಸೊ ಈ ಕಡೆ ಶಿಫ್ಟ್ ಆದ್ರೆ ಏನಾಗುತ್ತೆ? 0 by 1 by 2 ಅಂದರೆ ಜೀರೋ ಆಗುತ್ತೆ. So if we expand along first row, okay, so ಏನಾಗುತ್ತೆ? One into delete first row and first column, so six minus y ಆಗುತ್ತೆ, ಹೌದಾ? Six minus y. Next minus ಏನಿದೆ ಇಲ್ಲಿ? ಸೆಕೆಂಡ್ ಟರ್ಮ್ ಟು ಅಂತ ಇದೆ, two into, so delete first row and second column. So ಹಂಗಂದ್ರೆ ಏನಾಗುತ್ತೆ? ತ್ರೀ ಮೈನಸ್ ಎಕ್ಸ್ ಆಗುತ್ತೆ. Okay, so three minus x. So next third term ಏನಿದೆ? ಒನ್ ಇದೆ. ಸೊ ಪ್ಲಸ್ ಒನ್. ಇಲ್ಲಿ ಆಲ್ಟರ್ನೇಟಿವ್ ಪಾಸಿಟಿವ್ ನೆಗೆಟಿವ್ ತಗೋಬೇಕು. ಸೊ ಫಸ್ಟ್ ಟರ್ಮ್ ಪಾಸಿಟಿವ್ ತೊಗೊಂಡಿದ್ದೀನಿ, second term negative, third term ಮತ್ತೆ ಪಾಸಿಟಿವ್. ಓಕೆ, ಸೊ ಈಗ delete first row and third column. So ಏನಾಗುತ್ತೆ? Three y minus six x ಆಗುತ್ತೆ. Okay, three y minus six x. So this is equal to ಏನಾಯಿತು? ಝೀರೋ ಆಯಿತು. ಸೊ ಸಿಂಪ್ಲಿಫೈ ಮಾಡೋಣ. One into six minus y ಅಂದ್ರೆ ಏನಾಯಿತು? Six minus y minus two into three ಅಂದರೆ ಸಿಕ್ಸ್ ಆಯಿತು. ಸೊ ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ ಟೂ ಇಂಟು ಎಕ್ಸ್ ಅಂದರೆ two x plus one into three y minus six x ಅಂದರೆ ಏನಾಗುತ್ತೆ? Plus three y minus six x is equal to 0. Okay, so ಇಲ್ಲಿ ನೋಡಿ, ಮೈನಸ್ ಸಿಕ್ಸ್ ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಟು ಎಕ್ಸ್ ಇದೆ. ಸೊ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಯಿತು? ಮೈನಸ್ ಫೋರ್ ಎಕ್ಸ್ ಆಯಿತು. ಸೊ ನೆಕ್ಸ್ಟ್ ಇಲ್ಲಿ ತ್ರೀ ವೈ ಇದೆ ಆ್ಯಂಡ್ ಇಲ್ಲಿ ಮೈನಸ್ ವೈ ಇದೆ. So three y minus y ಅಂದರೆ ಪ್ಲಸ್ ಟು ವೈ ಆಯಿತು. Okay, minus six plus six cancel ಆಯಿತು. So that is equal to 0. Okay, ಈ ಮೈನಸ್ ಫೋರ್ ಎಕ್ಸ್ ಈ ಕಡೆ ಬಂದರೆ ಏನಾಗುತ್ತೆ? ಪ್ಲಸ್ ಫೋರ್ ಎಕ್ಸ್ ಆಗುತ್ತೆ. ಹಂಗಂದ್ರೆ two y is equal to four x ಆಯಿತು. ಸೊ ಟೂ ಈ ಕಡೆ ಶಿಫ್ಟ್ ಮಾಡಿದ್ರೆ ಏನಾಯ್ತು ಈಗ? Y is equal to four x divided by two. So two one za, two two za. So it implies Y is equal to ಏನು ಬಂತು ನಮಗೆ? 2x ಬಂತು. So this is the required equation of the line. Okay, thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Okay, thank you.